ಸರ್, ನನ್ನ ಹೆಸರು ಮಹೇಶ್ ಅಂತ.
ಹ್ಞೂ.
ಲಾಸ್ಟ್ ಟೈಮ್ ಫೋನ್ ಹಚ್ಚಿದ್ರು ಅವರು, ಪಾರ್ಟಿ ಮಾಡಿಂಬ ಪಾರ್ಟಿ ಮಾಡಿ.
ಹ್ಞೂ.
ನಾ ಹೋಗಿಲ್ಲ ಸರ್. ಮೂರ್ನಾಲ್ಕು ಸಲ ಕರೆದು ನಾ ಹೋಗಿಲ್ಲ ಸರ್ ಅವ್ರು. ಆಮ್ಯಾಗ ಸರ್ ಇವತ್ತು ಇಲ್ಲ ಕೋಳಿ ಮಾಡಿಂಬ ಅಂದ್ರು ಅವರು. ನಾ ಆಮ್ಯಾಗ ಇಲ್ಲ ಸರ್, ನಮ್ಮ ಮನ್ಯಾಗ ನಮ್ಮ ತಾಯಿ ಏನೂ ಬೇಡ ಅಂತ ಸರ್. ಬೇಡ ಅಂದ್ರೆ ನಾನು ಆದರೂ ನಂಬಿಕೆ ಇಟ್ಟು ಹೋದೆ ಸರ್. ಅವರು ಫುಲ್ ಕುಡ್ದ, ಅವ್ರು ಫುಲ್ ಕುಡ್ದಿ ಸರ್, ನಾನು ಕುಡ್ದೆ ಸರ್ ಕೂಡ. ಅವ ದೋಸ್ತ ಹಚ್ಚಿ ಚಾಕು ತೆಗ ಸರ್, ಹಾಕೇ ಬಿಡ್ತೀನಿ ಅಂದ. ಏ ಸರ್, ಯಾಕೆ ಮಿಸ್ಕೆ ಮಾಡ್ತೀರಿ ಅಣ್ಣ ಅಂದೆ ನಾನು. ಅವ ಆ ಚಾಕು ತೊಗೊಂಡ ಅವ ರಮೇಶ್ ಅನ್ನೋ ಹಾಕ್ಬಿಟ್ಟ ನೋಡಿ.
ಹ್ಞೂ. ಸುಮ್ಮನೆ?
ಹಾಂ, ಸುಮ್ ಸುಮ್ಕೆ ಸರ್, ನೀನು ಅವ್ನು ತೂಲಂತೆ ಹಾಕೇ ಬಿಟ್ಟ ಸರ್.
ಕುಡ್ದು ನಿಷೇಧಾಗ?
ಕುಡು ಸರ್, ಫುಲ್ ಕುಡ್ದ ಸರ್.
ಹ್ಞೂ.
ಬೀರ್ ಬಾಟ್ಲಿ ಅಲ್ಲೇ ಬಿದ್ದಾವ್ರಿ, ಆ ಪಲ್ಯ ಡಬ್ಬಿ ಅಲ್ಲೇ ಬಿದ್ದೈತ್ರಿ, ನನ್ನ ಮೊಬೈಲ್ ಅಲ್ಲೇ ಬಿದ್ದೈತಿ, ನನ್ನ ಚಪ್ಪಲಿ ಅಲ್ಲೇ ಬಿದ್ದಾವ್ರಿ.
ಹ್ಞೂ. ಹ್ಞೂ.
ಬೇಕಾದ್ರೆ ನೀವು ಚೆಕ್ ಮಾಡ್ಬೋದು ಸರ್ ನೀವು. ನನ್ನ ಬಳೆ ಕಟ್ಟಾಗಿ ಸರ್.
ಹ್ಞೂ. ಎಷ್ಟು ಜನ ಇದ್ದರು?
ಇಬ್ಬರು ಮಂದಿ ಸರ್ ಅವರು.
ಇಬ್ಬರೇ ಇದ್ದರು. ಅವರೊಬ್ಬರು, ನೀವೊಬ್ಬರು, ಮೂರು ಜನ ಇದ್ರು ಒಟ್ಟು.
ಮೂರು ದಿವಸ ಸರ್. ಚಾಕು ಅವ್ನ ಕಡೆ, ರಮೇಶನ ದೋಸ್ತನ ಕಡೆ, ಅವ್ರ ದೋಸ್ತನ ಕಡೆ ಐತ್ರಿ.
ರಮೇಶ್ ಅಣ್ಣ ಕಡೆ. ಹ್ಞೂ ಹ್ಞೂ.
ಐತ್ರಿ ತೊಗೊಂಡು ಕ್ಯಾಶ್ ನಂಗೆ ಯಾರು ಸರ್, ಯಾರು ರೋಡ್ನಾಗ ಯಾರು ಹೆಲ್ಪ್ ಮಾಡ್ರಿ ನಂಗೆ.
ಹ್ಞೂ.
ನಂಗೆ ರೋಡ್ನಾಗ ಸ್ಟೇಷನ್ ಫೋನ್ ಹಚ್ಚಿರಿ, ಸ್ಟೇಷನ್ ಫೋನ್ ಹಚ್ಚಿ, ಸ್ಟೇಷನ್ ಫೋನ್ ಹಚ್ಚಿಲ್ಲ.
ಹ್ಞೂ.
ಆಂಬುಲೆನ್ಸ್ ಕರೆಸಿ, ಆಂಬುಲೆನ್ಸ್ ಕಳಿಸಿ ಸರ್. ಅಲ್ಲಿಂದ ಇಲ್ಲಿ ಮಟ ಸರ್, ಅಲ್ಲಿಂದ ನಮ್ಮ ನೇಕಾ ಸರ್ ಮನೆ ನಡ್ಕೊಂಡು ಸರ್.
ಹ್ಞೂ.
ರಕ್ತ ಬೇಕು ನಡ್ಕೊಂಡು, ರಕ್ತ ಎಲ್ಲ ರೋಣಿ ಬಿದ್ದೆ ಸರ್. ಒಂದು ನಡ್ಕೊಂತ ಬಂದು ಕ್ಯಾಸ ಹನುಮಂತ ಗುಡಿ ಸರ್ಕಲ್, ಹನುಮಂತ ಗುಡಿ ನಂಗೆ ನಡ್ಯಾಗಲ್ಲ ಸರ್.
ಹ್ಞೂ.
ಅಲ್ಲಿ ಮಕ್ಕೊಂದು ಸರ್, ಸುಸ್ತಾಗ್ಬಿಟ್ಟು ನಂಗೆ. ಬಾಯೆಲ್ಲ ಒಣಗಿ ಸರ್. ಈಗೇನ ವಾಂತಿ ಸರ್ ಹಂಗಲ್ಲಿ ಪೂರ ವಾಂತಿ ಆಯ್ತು ರೀ. ವಾಂತಿ ಆದ್ಮ್ಯಾಗ ಅಲ್ಲಿ ಮಾಜಿ ಕಾರ್ಪೊರೇಟರ್ ಸರ್ ಶಿವ ಹಿರೇಮಠ, ಆಮ್ಯಾಗ ರಾಕೇಶ್ ಪಲಾಟೆ ಸರ್, ಅವ್ರು ಬಂದು ನಂಗೆ ಇಲ್ಲಿ ಅಡ್ಮಿಟ್ ಮಾಡಿ ಸರ್.
ಹ್ಞೂ.